ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಸರ್, ಇದೊಂದು ಮಹೇಂದ್ರ ಬೊಲೆರೋ ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಬಂದಿತ್ತು ನಮಗೆ.
ಹಾಂ, ಹೌದು ಸರ್, ಹಾಕಿದ್ದೆ.
ಎಷ್ಟೈತಿ ಮಾಡಲ್ ಇದು ಗಾಡಿ?
ಸರ್, 2018-19 ರಿಜಿಸ್ಟ್ರೇಷನು.
18-19.
ಹೌದು.
ಓನರ್ಶಿಪ್ ಎಷ್ಟೈತೆ ಗಾಡಿ ಇದು?
Sir, single owner.
Single owner ಇದೆಯಾ?
ಹಾಂ, ಸಿಂಗಲ್ ಓನರ್ ಇದೆ.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಸರ್, FC insurance lapse ಇದೆ, ಕಟ್ಕೊಡ್ತೀನಿ ತಗೊಂಡಿದ್ದೀನಿ.
ಯಾವಾಗ ತಗೊಂಡ್ರೆ ಅವಾಗ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಆವಾಗ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀನಿ ಎರಡು.
ಓಕೆ ಓಕೆ ಇದು ಲೋನ್ ಐತಾ ಗಾಡಿ ಮೇಲೆ?
ಸರ್, ಲೋನ್ ಎಲ್ಲ ಕ್ಲಿಯರ್ ಮಾಡಿದ್ದೀನಿ. ಹೊಸ್ದಾಗಿ ಬೇಕಾದ್ರೂ ಹಾಕ್ಸ್ಕೊಡೋಣ.
ಬೇಕಾದ್ರೆ ನೀವೇ ಕೊಡ್ತಾ ಇದ್ದೀರಾ ಆಪ್ಷನು?
ಹಾಂ, ಬೇಕಾದ್ರೆ ಹಾಕ್ಸ್ಕೊಡ್ತೀನಿ.
ನೀವೇ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀನಿ.
Okay okay.
ನಾಲ್ಕು ಟೈರು ಒರಿಜಿನಲ್ ಇದೆ. ಗಾಡಿ ಏನ್ ನೋಡ್ತಾ ಇದೀರಾ ಹಾಗೆ ಇದೆ ಸರ್.
ಹೌದಾ? ರನ್ನಿಂಗ್ ಎಷ್ಟಾಗಿದೆ ಅಣ್ಣ?
84,000 ಓಡಿದೆ.
84,000 ಓಡಿದೆಯಾ?
ಹಾಂ, 84,000 ಓಡಿದೆ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಐತಾ ಗಾಡಿ ಒಳಗಡೆ?
ಅದರಲ್ಲಿ ನೋಡ ಇಲ್ಲ ಸರ್, ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ.
ಅದೇನಿಲ್ಲ, ಕಂಪ್ನಿ ಹೆಂಗೈತೆ ಹಂಗೆ ಇದೆಯಾ?
ಏನಿಲ್ಲ. ಆ ಕಂಪ್ನಿಯಿಂದ ಹೆಂಗಿದೆ ಹಂಗೆ ಇದೆ ಗಾಡಿ.
ಓಕೆ ಓಕೆ ಇದು ಮ್ಯಾಕ್ಸಿ ಟ್ರಕ್ ಎಷ್ಟು ಬರ್ತದೆ ಮೈಲೇಜು?
ಸರ್, ಬರುತ್ತೆ ಇದು ಒಂದು 13, 14.
13-14.
14 ಬರುತ್ತೆ.
ಬಟ್ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿಲ್ಲ ತಾನೆ?
ಸರ್, ಏನೂ ಇಲ್ಲ.
ಈ ಲೋನ್ ಆಪ್ಷನ್ ಕೊಡ್ತೀವಿ ಅಂದ್ರೆ ಎಷ್ಟು ಮಾಡಬೇಕು? ಎಲ್ಲಿ ಆಲ್ ಓವರ್ ಕರ್ನಾಟಕ ಮಾಡ್ಕೊಡ್ತೀರಾ ಇದು?
ಹಾಂ, ಆಲ್ ಓವರ್ ಕರ್ನಾಟಕ ಮಾಡ್ಕೊಡ್ತೀವಿ ಸರ್.
ಎಲ್ಲಿಗೆ ಬೇಕಂದ್ರೆ ಅಲ್ಲಿಗೆ?
ಹೌದು ಸರ್, ಎಲ್ಲಿಗೆ ಬೇಕಲ್ಲ ಎಲ್ಲಿ, all over Karnataka.
All over Karnataka. Okay okay. ಇದೆಲ್ಲ ಐತೆ ಗಾಡಿ ಲೊಕೇಶನ್?
ಸರ್, ತುಮಕೂರು.
ತುಮಕೂರು.
ಹಾ, ತುಮಕೂರಲ್ಲಿದೆ. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಯಾರಾದ್ರು ಬಂದ ತೋರಿಸ್ತೀವಿ.
ಅಲ್ಲಿ ಹಾಂ, ಓಕೆ ಓಕೆ ತುಮಕೂರು ಲೋಕಲ್ ಏನಾ?
ಹಾ, ತುಮಕೂರು ಲೋಕಲ್ ಸರ್.
ಓಕೆ, ಎಲ್ಲಿವರೆಗೂ ಮಾಡ್ತೀರಾ ಇದು? ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಸರ್, ಇದು 6 ಲಕ್ಷ ಹೇಳ್ತಾ ಇದ್ದೀನಿ, ಏನಾದ್ರು ನೆಗೋಷಿಯಬಲ್ ಮಾಡ್ಕೊಡೋಣ ಸರ್.
ಹಾಂ, ಸ್ವಲ್ಪ ನೆಗೋಷಿಯಬಲ್.
ನಿಮ್ಮ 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 ಚಾನಲ್ ಇಂದ ಬಂದ್ರೆ ಏನಾದ್ರು ಕಮ್ಮಿ ಮಾಡ್ಕೊಡೋಣ.
ಓಕೆ ಓಕೆ ಇದು ಲೋನ್ ಎಲ್ಲಿವರೆಗೂ ಮಾಡ್ತೀರಾ ಇದು?
ಸರ್?
ಲೋನ್ ಎಲ್ಲಿವರೆಗೂ ಮಾಡಿಸ್ಕೊಡ್ತೀರಾ ಇದು?
ಸರ್, ಲೋನು ಒಂದು 5 ಲಕ್ಷದ ಹತ್ತತ್ರ ಲೋನ್ ಆಗುತ್ತೆ ಸರ್. ಮಿನಿಮಮ್ 4.5 ಮೇಲಂತೂ ಆಗುತ್ತೆ.
ಹೌದಾ? 4.5 ಮೇಲ್ಗಡೆ ಲೋನೇ ಆಗ್ತದೆ.
ಹಾ, ಲೋನೇ ಆಗುತ್ತೆ.
ಅಲ್ಲಿಗೆ ಒಂದು ಒಂದೂವರೆ ಡೌನ್ ಪೇಮೆಂಟ್ ಮಾಡಿದ್ರೆ ಗಾಡಿ ಕೊಡ್ತೀರಾ?
ಹಾ, ಹೆಚ್ಚು ಕಡಿಮೆ ಗಾಡಿ ಕೊಡ್ತೀವಿ.
ಹೌದಾ?
ಹೌದು ಸರ್.
ಓಕೆ ಓಕೆ ಕರೆ 1.5 ಲಕ್ಷ, 6 ಲಕ್ಷ ಹೇಳ್ತಿದ್ದೀರಾ?
ಓಕೆ ಸರ್. ಹಾಂ, 6 ಲಕ್ಷ ಹೇಳ್ತಾ ಇದೀನಿ, ಹೆಚ್ಚು ಕಡಿಮೆ ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ತೀರಾ?
ಗಾಡಿ ಹಾಂ, ಹೆಚ್ಚು ಕಡಿಮೆ ಮಾಡ್ಕೊಡೋಣ ನಿಮ್ಮ ಚಾನಲ್ ಇಂದ ಬಂದವ್ರಿಗೆ.
ಲೋನ್ ಆಪ್ಷನ್ ಐತೆ?
ಹಾಂ, ಲೋನ್ ಆಪ್ಷನ್ ಇದೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಮಾಡಿ. ಓಕೆ ಸರ್, ಖಂಡಿತ ಕೊಡೋಣ.
Okay, thank you.
Welcome.